ಕರಿ ತಿಂಡಿ ಟಕ್ಕರ್ ತಿಂಡಿ ಹೋಗಿ ನಮ್ ಟೋಚನ್ ಕಿಂಗಿ ತಗೊಂಡು ಇವತ್ತು ಹೊಂಟೇವ್ರಿ ಇಂಡಿಗೆ. ಯಾಕಂದ್ರ ಹಾರ್ನ್ ತಗೊಂಬರ್ಬೇಕ್ರಿ. ಈ ದಿನ ವಿಡಿಯೋ ಎಲ್ಲರಿಗೂ ಈ ಡೌಟ್ ಇದ್ರಿ, ಯಾಕ ಅಣ್ಣ ವಿಡಿಯೋ ಹಾಕಲ್ಲಾಗ್ಯಾನ ಅಂತೇಳಿ. ಜರ ಗರ್ಸಿಂದು ಜರ ಮೂರ್ತಿ ಭಾಳ ಇದ್ದು ರೀ. ಆ ಕಾರಣದಿಂದ ಗರ್ಭ ತಿಂಡಿ ಹೋಗ್ತಿದೇವ್ರಿ. ರಾತ್ರಿ ಬಾರ ಬರ್ತೇವು. ಆ ಕಾರಣದಿಂದ ಟೈಮ್ ಸಿಕ್ಕಲ್ರಿ. ಆ ಕಾರಣದಿಂದ ಹಾಕಿಲ್ರಿ ವಿಡಿಯೋ. ಇನ್ ಮ್ಯಾಗಿನ ಹಿಡ್ದು ಟೋಚನ್ ಕಿಂಗ್ ವಿಡಿಯೋ ಬರ್ತಾವ ನೋಡ್ರಿ ಬ್ಲಾಗ್. ಓ ಮೇಸ್ತ್ರಿ ಮರಿ ಇಂಡಿ ಹೊಲಿ ತ್ರೀ ಇದೇನ್ರಿ? ಹ್ಞೂ ರೀ, ಅದೇ ರೀ ಮನೆ ಇದೇ ನಡೆಸಿರಿ ಕೆಲಸ ಎಲ್ಲ ತಯಾರಿ. ನಮ್ ದೊಡ್ಡ ಮೇಸ್ತ್ರಿ ಇಲ್ಲ ರೀ,
ನೋಡಿ ಮಿಸ್ಟರ್ ಇಲ್ಲ ಅಂಗಡಿ ಹೋದಾರೆ ಸರ್, ಮಿಸ್ಟರ್ಗಳು ಬಂದಾರೆ.
ಅಲ್ಲಿ ಹೋಗ್ಯಾರಿ. ನಂದು ವೈರಿಂಗ್ ಮಾಡತ್ರಿ ಇದ್ರ. ಇವು ಆರು ಹಾರ್ನ್ ಹಾಕದ್ರಿ ಈಗ ಟೋಚನ್ ಕಿಂಗಿ ಫಿಟ್ ಮಾಡದ್ರಿ ಲೈನ್ ಹೊಂಟಿವಕ ಉಚ್ಚಿ ಇವು ಹಾಕಾದ್ರಿ ಹಾರ್ನ. ಕಟೋಟ ಅಲ್ಲಿ ಫಿಟ್ ಮಾಡ್ಯಾನ್ರಿ ಒಳಗ ಕೈಯಾಗ ಇರ್ಬೇಕು ಟೋಚನ್ ಕಿಂಗ್. ವೀರೇಶ್ ಅಣ್ಣ ಫುಲ್ ಬೆಂಕಿ ಕಾಣತನ. ಹಾರ್ನ ಹಾರ್ನ್ ಹಾರ್ನ್
ಅಣ್ಣ ಅಣ್ಣ ಇದು ಏನಣ್ಣ ಟೋಚನ್ ಕಿಂಗ್ ಬೇರೆ ಕಾಣತ್ತ ಅಣ್ಣ.
ಫುಲ್ ಬ್ರ್ಯಾಂಡ್ ಮಾಡದ ಮನುಷ್ಯ.
ಹಾ ಮಾಡ ಮಾಡು.
ಹ್ಮ್ ಕಾಣಂಗ ಒಂದ್ ಪಟ್ಟಿ ಮಾಡ್ಸೊಂಬರ ಸುಮ್ಮ
ಪಟ್ಟಿ ಮಾಡ್ಕೊಂಡು ಇಲ್ಲಿ ಬಿಗ್ಲಾಕ್ ಬರಲ್ಲ ಮನ್ಯಾಗ. ಏನ್ ತೀರ್ಸ್ಬೇಕಾರ ಆ ಬಿಗದಾರ
ತರ್ತಾನ.
ಕಡ್ಬಡ್ತ ಬೇಡ.
ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ಸೇಮ ಸೇಮ್ ಬಿಡು ಬೇರೆ ಅದನ
ಹ್ಮ್ ಅದು ಬೇರೆ ಅದ, ಒಂದೇ ಸೈಜ್. ಇವು ಎರಡು ಎಲ್ಲ ಅವ, ಅವು ಎರಡು ಕಂಪ್ನಿ ಬೇರೆ ಅವ.
ಸೇಮ್ ಹೊಡಿತಾದ ಸೇಮ್ ಹೊಡಿತಾದ.
ಹ್ಮ್ ಸೇಮ್ ಸೇಮ್. ನೀರ್ ಒಂದ್ ಬಂದ್ ಬಿಡ, ಒಳಗ್ ನೀರ್ ಹೋಗ್ಬಾರ್ದು.
ನೀರು ಒಳಗ ಸುಮ್ ಕುಂದ್ರ ದೀಪಾವಳಿ ಆಗತ್ ಮತ್ತೆ ಅದ್ರದ್ದು.
ಅಲ್ಲಿ ಒಳಗೆ ಯಾಕೆ ಹೋಗಿ ಕಳಿಸ್ತೀನಿ ನೀರು ಅವಕ್ಕ? ಕೆಳಗ್ ಮಾಡಿ ಹಾಕಿರ್ಬೇಕು ಅದನ್ನ.
ಕೆಳಗ್ ಮಾಡ
ಕೆಳಗ್ ಹೊಡಕರ ಕೆಳಗ್ ಹೊಡಂಗಿಲ್ಲ. ವಾಟರ್ ವಾಶ್ ನೀವು ಹಳದಾಗ ತೊಳಿತಾರೆ ಮನೆ ಮಷಿನ್ ಅದ.
ಹಳದಾಗ ತೊಳೆದ್ರೆ ನೀರು ಹೋಗಲ್ಲ ಹಳದ.
ಇಲ್ಲ, ಮನ್ಯಾಗ ಮಷಿನ್ ಅದಲ್ಲ, ಹಳದಾಗ ಒಯ್ಯೋದೇ ಇಲ್ಲ ಅದಕ್ಕೆ.
ಅಣ್ಣ
ಅಣ್ಣ, ಓ ಭೈ,
ಹಚ್ಚಿರು.
ಓ ಭೈ.
ಇದು ಮೊಬೈಲ್ ಸ್ಟ್ಯಾಂಡ್ ಅವ್ರಿ, ಮೊಬೈಲ್ ಸ್ಟ್ಯಾಂಡ್. ಟ್ರ್ಯಾಕ್ಟರ್ ಅಂದ್ರೆ ಟ್ರ್ಯಾಕ್ಟರ್ ಆಗದ ಕಡ್ಡಿ ನಮ್ಮ. ಹಾ ತಂದಿ ತಂದಿ
ಯಾಕಣ್ಣ? ಮಾಲಕ
ಇದು ಮಾಡ್ರಿ, ತೊಂಬತ್ತು ರೂಪಾಯಿ ಕೊಡ್ರಿ.
ನೋಡ, ಡಿಸ್ಕೌಂಟ್ ಡಿಸ್ಕೌಂಟ್ ಕೊಡುವ.
ಡಿಸ್ಕೌಂಟ್ ಅಣ್ಣ.
ಇಲ್ಲ, ತೊಂಬತ್ತು ರೂಪಾಯಿ ಆತ.
ಓ ಮಲಕ್ರ
ಈ ಕಡ್ಡು ಇಲ್ಲಿ ಹಾಕಿದೆನ. ಸ್ಕ್ರೂ ಸ್ಕ್ರೂ ಯಾರದ
ಅಲ್ಲಿ ಲಾಸ್ಟ್
ಆರು ಮಾಡಲು ಹೋಗಿ ಇದು ಕುಂದ್ರಸಿವ್ರಿ.
ಆಗಿ ಬಿಟ್ಟಿತ್ತ ಕಂದ.
ಇದಕ್ಕ ತೂತ ಯಾರು ಹೊಸದಾಗಿ ಹೊಸದಾಗಿ ಕುಂದ್ರಸ್ಲಿತ್ತೀರ ಅಂದ್ರೆ ತೂತ ಇಲ್ಲಿ ಹಾಕ್ರಿ. ಬಾ ಸನಿ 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 ಹಾಕ್ರಿ ಅಂದ್ರೆ ಮೊಬೈಲ್ ಟೈಟ್ ಆತ.
ಸರಿ, ಸನಿ ಸನಿ ಹಾಕ್ಬೇಕು.
ಏ ಬೇಡ ಆಡ್ ಬಾ
ಆಯ್ ಆಡ್ ಸನಿ ಬೇಡ ಸ್ವಲ್ಪ.
ನಮ್ಮ
ಮಾಮ ನೋಡು, ಅಟ್ಟೆ ಸಮೀಪ ಹಾಕ್ಲಿ ಮಾಮ, ಜರ ನೋಡು, ಕಿರ್ ಲೆವೆಲ್ ಹಾಕ್ಲಿ.
ಬರೋರಿ.
ಆ ಇನ್ನ ಮಾತಾಡಕತ್ತೀನಿ.
ಫೈನಲಿ ಹಾರ್ನ ಫಿಟ್ ಮಾಡ್ದೇವ್ ನೋಡ್ರಿ ಬಿಡ್ಯಾಗ. ಇಲ್ಲಿ ತಳಗ ಹಾಕಿವ್ರಿ, ಆಡಿ ಆಡಿ ಹಾಕಿ ಹಾರ್ನ ಇಲ್ಲಿ ಫಿಟ್ ಆಗ್ಯದ್ರಿ. ಕಟೌಟ್ ಇಲ್ಲಿ ಹಾಕಿವ್ರಿ.
cut out ಇಲ್ಲಿ ಫಿಟ್ ಆಗ್ಯದ್ರಿ. ರೆಡಿ ಮಾಡ್ಲತ್ತಾರ್ರಿ ಇನ್ನ ಅಣ್ಣವರು. ಅಲ್ಲಿ ಫಿಟ್ ಆಯ್ತು, ಹೊಂಟೆ ನೋಡ್ರಿ ಮನೆಗೆ. ರೀ ನಮ್ ಟೋಚನ್ ಕಿಂಗ್ ಇದು ಸ್ಟೇರಿಂಗ್ ಪರ್ಸನ್ ರೀ, ಸರ್ಪಳಿ ಸ್ಟೇರಿಂಗ್ ಹೆಂಗ್ ಕಾಣುತ್ತ ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ನೋಡ್ರಿ ಕೈಲಿ.
ಏಯ್, ನಮ್ ದೋಸ್ತ ಏನು ಮನ್ಸಿಗೆ ಟಚ್ ಮಾಡಕತ್ತ. ಸ್ಟೈಲ್ ಯಾವ್ದು ಅಂತ ಹೇಳ್ತೀನಿ, ಒಟ್ಟ ಕೇಳಲ್ಲ. ಏನ್ ಹೇಳದ?
ಅದ್ ತೆಗೀರಿ. ಇದು ಸ್ಟೇರಿಂಗ್ ಹೆಂಗದ್ರಿ ಫ್ರೆಂಡ್ಸ್?
ಸೀದಾ ಸೀದಾ ಮಾಡ್ಸಿವೆ, ಇದು ಮಾಡ್ಬೇಡ. ಏನಿಲ್ರಿ, ಬರ್ರಿ ಅಣ್ಣ.
ಏನಲ್ಪ, ಏನದ? ಆರಾಮ್ ನೋಡು. ಸ್ಟೇರಿಂಗ್ ತಂದಿವಲ್ಲ, ದೀಡ್ ಕೋಟಿ ಕೊಟ್ಟಿವು, ಇನ್ನ ಒಂದ್ ಕೋಟಿ ಕೊಡೋದು ಉಳ್ದ. ಚೆಕ್ ಬರ್ದು ಕೊಡ್ತೀನಿ. ಕಾಂತಿಲ್ಲ ಯಾ ಎರಡು ಕ್ಯಾಶ್ ಒಮ್ಮರೆ. ಸ್ಟೇರಿಂಗ್ ಒಳಗಿನ ತಿರುಗ್ತದ. ಇವ ನೋಡಿ ಫ್ರೆಂಡ್ಸ್, ಹೊಸ ಕ್ವಶನ್ ಕೇಳಕತ್ತಾನ. ಟೇರಿಂಗ್ ಒಳಗಿನ ತಿರುಗಿಡ ತಿರುಗತ್ತ.
ಹ್ಯಾಂಗಿಲ್ಲ.
ಅದು ಅದು ರೈಟ್. ನೀ ಹೇಳೋದ ಹಂಗಲ್ಲ, ಇಲ್ಲಿ ಮ್ಯಾಲ ಕುಣ್ಸೊಳಕ್ ಬರ್ತದ, ಹಿಂಗ್ ತಿರ್ಗಾಡ್ತದ.
ಅದು ಬಿಡು ನಿನ್ನ. ಇನ್ನ ಇದು ಚಲೋ, ಇದು ಕೈ ಬ್ಯಾನ್ ಆತಾವಲೆ, ಸುಮ್ನೆ ಹಾಕ್ಲಿಕತ್ತಿಲ್ಲ. ಚಲೋ ಗಾಡಿ ಸುಮ್ನೆ ಅಸಹ್ಯ ಆಗ್ತದ ಇದು.
ಸುಮ್ ನಾಳೆ ವಿಡಿಯೋ ಮಾಡಕ್ಕಲ್ಲ.
ಸರ್ಪಳಿ ಸ್ಟೇರಿಂಗ್ ಕುಂದ್ರಸಾಕರ, ಕಂಪ್ನಿ ಸ್ಟೇರಿಂಗ್ ಉಚ್ಚಾಕರ ಒಳಗೆ ಏನೂ ಲಾಕ್ ಇರಲ್ರಿ, ಏನೂ ಇರಲ್ರಿ. ಜರ ಹೊಡೆದು ಉಚ್ಚಬೇಕ್ರಿ. ಒಳಗೆ ಅಟ್ಟಿ ಇರ್ತಾವ ಅಟ್ಟೆ. ಮ್ಯಾಗ ಬಡ್ಡ್ಯಾಗ ಹೊಡೆದು ಉಚ್ಚ್ರಿ, ಉಸ್ತದ ತಾನೇ. ನೋಡ್ರಿ ಹೆಂಗೆ ಉಸ್ತದ ಇದು. ಬರ್ರಿ, ಸರ್ಪಳಿ ಸ್ಟೇರಿಂಗ್ ಕುಂದ್ರಸಾನಿ ಟೋಚನ್ ಕಿಂಗಿಗೆ. ಅಲ್ಲ ಅಲ್ಲ, ಇದು ಒಳಗ ಸಣ್ಣದದ್ರಿ ಇದು. ಈ ಟೋಚನ್ ಕಿಂಗ್ ಸ್ಟೇರಿಂಗ್ ಅಲ್ರಿ ಇದು, ಒಳಗ ಸಣ್ಣದ ಗುಂಡಿ ಅದು.
ನೋಡಿ ನೋಡ್ರಿ, ನಮ್ ದೋಸ್ತ್ ಭಾಳ ಇಷ್ಟಪಟ್ಟು ಟ್ರೈನಿಂಗ್ ಟೇರಿಂಗ್ ತಂದಿದ್ದ. ಏನ್ ಮಾಡ್ತೀರಿ, ಕಡಿ ಕುಂದ್ರಲಿಲ್ಲ ಅದು. ಅದಕ್ಕೆ ಅಟ್ಟಿ ಅವ್ರ.
ರಾತ್ರಿ ಒಣ ಎತ್ತಲ್ಲ ಸಲಿ ಸರ್. ಕ್ಲಿಪ್ ಹತ್ ಕ್ಲಿಪ್ ಹತ್ತೇನೆ, ಕ್ಲಿಪ್ ಬತ್ತ ನೋಡ್ತಾಳ.
ಎಲ್ಲಿ ಇಲ್ಲಂದ್ರೆ ಗಾಡಿ ಮೇಲೆ
ಹಿಂದ ನಿಂದ ಗಾಡಿ ಹಿಡ್ಕೋ ಪ್ರೇಮ ಅದಕ್ಕೆ.
ನನ್ನ ಕಡೆ ಎಲ್ಲಿ ಗಾಡಿ ಜಾಗ ನನ್ನ ಕಡೆ
ಹಾ, ಅಲ್ಲಿ ಹಿಂದ ಹಗ ಇಲ್ಲ, ಹಗ ಇಲ್ಲ ಅಂದಕ.
ನೋಡು ಬೀಳಂಗ.
ಇಲ್ಲ ಶ್ರೀರಾಮ್ ಬಿಡ್ಕೊ. ಅಟ್ಟಿಗೆರೆ ಯಾಕಂದ್ರೆ ಇಲ್ಲಿ ಪೂಜೆ ಮಾಡಪ್ಲೆ ಹೇಳ್ರಿ ನಾವು. ಯಾಕಂದ್ರ ನಮ್ಮ ಬಾಬಾನ್ ತೋರ್ಕೊಂಡ್ ಬಂದ್ರಿ. ಆ ಕಾರಣದಿಂದ ಬೀಗರು ಪೂಜೆ ಮಾಡ್ತಾರ ಅಂದಾರ್ರಿ. ಆ ಕಾರಣದಿಂದ ಆ ಕಡೆ ಟೋಚನ್ ಕಿಂಗಿ, ಪವರ್ ಕಿಂಗಿ ನಮ್ಮ ಅಣ್ಣನ ಗಾಡಿ ತೊಗೊಂಡೇನ್ರಿ. ನಾವು ಸದ್ದ ಉಡ್ಚಾನ ಬ್ರಿಡ್ಜಿಗೆ ಹೊಂಟವ್ರಿ. ಗಾಡಿ ಪವರ್ ಕಿಂಗ್ ತಂದು ತರ್ಬಿಸಿನ್ರಿ. ಇಲ್ಲಿ ಉಳ್ಕಿದ ಗಾಡಿ ಹಿಂದೆ ಹೊಂಟವ್ರಿ. ಟೋಚನ್ ಕಿಂಗ ನಮ್ಮ ಅಣ್ಣನ ಗಾಡಿ, ಎರಡು ಗಾಡಿ. ಬರ್ರಿ. ಆಯ್ತು ನೋಡ್ರಿ, ಪೂಜಿ ಮುಂಜಾನೆ ಪೂಜಿ ಬ್ಲಾಗ ಇವತ್ತ ಮುಗೀತು ನೋಡ್ರಿ ಒಟ್ಟು.